ಹಾಯ್ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯಲ್ಲಿರುವಂಥ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಇನ್ನೂ ಬಿಡುಗಡೆಯಾಗಿಲ್ಲ. ಅದು ಯಾವಾಗ ಬಿಡುಗಡೆ ಆಕೈತೆ ಅಂತೇಳಿ ತಿಳಿಸ್ಕೊಡ್ತಾನೋ. ಅದು ಅದೇ ರೀತಿ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿ. ಹಂಗಾರ ನೋಡೋಣ ಬರ್ರಿ. ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಬರಬೇಕಾದಂಥ ಗೃಹಲಕ್ಷ್ಮಿ ಯೋಜನೆ ಹಣ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇಲಾಖೆಯವರು ಬಿಡಬೇಕಾಗಿತ್ತು. ಬಟ್ ಏನೋ ಕಾರಣಾಂತರಗಳಿಂದ ಇನ್ನೂ ತಡೆ ಮಾಡ್ಕೊಂಡು ಕೂತಿದಾರು. ಆದರೆ ಈ ತಿಂಗಳಲ್ಲಿ ಮೊದಲಿಗೆ ಅವರು ಹದಿನಾರನೇ ಕಂತಿನ ಹಣ ಬಿಡುಗಡೆ ಮಾಡ್ತಾರೆ. ಆ ನಂತರ ಒಂದು ಹತ್ತು ದಿನ ಬಿಟ್ಟು ಹದಿನೇಳನೇ ಕಂತಿನ ಹಣ ಬಿಡುಗಡೆ ಮಾಡ್ತಾರೆ. ಯಾಕಂದ್ರೆ ಎರಡೂ ಒಮ್ಮೆ ಮಾಡಲ್ಲ. ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬ್ ಚಾನಲ್ದವ್ರು ಹೇಳತ್ತಾರು ಒಮ್ಮೆ ನಾಲ್ಕು ಸಾವಿರ ಐದು ಸಾವಿರ ಹಿಂಗೆ ಬರ್ತಾವೆ ಅಂತೇಳಿ. ಆದ್ರೆ ಎರಡು ಸಾವಿರನ ಫಸ್ಟ್ ಸ್ಟಾರ್ಟಿಂಗ್ ಹಾಕಿ ಆಮೇಲೆ ಹಿಂದಾಡಿಸಿ ಎರಡು ಸಾವಿರ ಹಾಕಾರು. ನನಗೆ ಅನಿಸಿದ ಪ್ರಕಾರ ಈ ತಿಂಗಳ ಹದಿನೆಂಟನೇ ತಾರೀಕು ಗೃಹಲಕ್ಷ್ಮಿ ಹಣ ನಿಮಗೆ ಬಿಡುಗಡೆ ಆಗ್ಬೋದು ಅಂತೇಳಿ ನಾನು ಅನ್ಕೊಂಡು ನಾನು. ಇದೇ ರೀತಿ ನಿಮ್ಮ ಮನೆಯಲ್ಲಿ ಯಾರಾದರೂ ಕೆ ಎ ಎಸ್ ಅಭ್ಯರ್ಥಿಗಳು ಕೆ ಎ ಎಸ್ ಓದಾತಿದ್ದವ್ರು ಇದ್ರಂತಂದ್ರೆ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ಪ್ರಿಲಿಮ್ಸ್ ಪಾಸ್ ಮಾಡ್ಕೊಂಡವ್ರು ಇದ್ರಂದ್ರೆ ಮೇನ್ಸ್ಗೆ ಅವ್ರಿಗೆ ಫ್ರೀ ಕೋಚಿಂಗ್ ಕರೆದಿದ್ದಾರೆ ನಮ್ಮ ಕರ್ನಾಟಕ ಸರ್ಕಾರದವ್ರು. ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಲಾಸ್ಟ್ ಡೇಟ್ ಅರ್ಜಿ ಸಲ್ಲಿಸೋದೈತಿ, ಅವ್ರು ಅರ್ಜಿ ಸಲ್ಲಿಸ್ಕೋರಿ. ಇದೇ ಥರ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು ಫ್ರೆಂಡ್ಸ್.